ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾದ ಭಟ್ಕಳ ಅಳ್ವೆಕೋಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಶ್ರೀ ಮಾರಿಜಾತ್ರಾ ಮಹೋತ್ಸವವು ಜನವರಿ ಹತ್ತು ಮತ್ತು ಹನ್ನೊಂದರಂದು ವಿಜೃಂಭಣೆಯಿಂದ ನೆರವೇರಲಿದೆ. ಅಳ್ವೆಕೋಡಿ ಶ್ರೀ ಮಾರಿಜಾತ್ರಾ ಮಹೋತ್ಸವ ಸಮಿತಿಯ ಅಧ್ಯಕ್ಷ ರಾಮ ಮೊಗೇರ್ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾಹಿತಿ ನೀಡಿದ್ದು, ಎರಡ್ ಸಾವಿರದ ಹದಿಮೂರರಿಂದ ಅಳ್ವೆಕೋಡಿ ಶ್ರೀ ದುರ್ಗಾ ಪರಮೇಶ್ವರಿ ಸನ್ನಿಧಾನದಲ್ಲಿ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಮಾರಿಜಾತ್ರೆಯನ್ನ ನಡೆಸಿಕೊಂಡು ಬರಲಾಗಿದ್ದು, ಕೊರೋನಾ ಕಾರಣದಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಾತ್ರೆಯನ್ನ ಆಯೋಜಿಸಲು ಸಾಧ್ಯವಾಗಿರಲಿಲ್ಲ. ಇದೀಗ ನಾಲ್ಕು ವರ್ಷಗಳ ನಂತರ ಮತ್ತೆ ಐದನೇ ಬಾರಿ ಉತ್ಸವ ಆಚರಣೆಗೆ ದೇವಿಯ ಅನುಮತಿಯನ್ನ ಪಡೆಯಲಾಗಿದೆ. ಮಾರಿ ಜಾತ್ರೆಯ ಭಾಗವಾಗಿ ಜನವರಿ ಒಂಬತ್ತರಂದು ಸಂಜೆ ಮೂರು ನಲವತ್ತೈದಕ್ಕೆ ಶ್ರೀ ಕಂಚಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪೂಜೆಯನ್ನ ಅರ್ಪಿಸಲಾಗುತ್ತದೆ. ನಂತರ ಬೈಕ್ ರ್ಯಾಲಿಯ ಮೂಲಕ ಶಿರಾಲಿ, ಸಾರ್ದಹೊಳೆ, ಮಾವಿನಕಟ್ಟೆ, ಯಕ್ಷೆಮನೆ, ಸಣಬಾವಿ ಮಾರ್ಗವಾಗಿ ಶ್ರೀ ರಾಮ ಭಜನಾ ಮಂದಿರವನ್ನ ತಲುಪಿ ಅಲ್ಲಿಂದ ವಾದ್ಯಗಳೊಂದಿಗೆ ಕಾಲ್ನಡಿಗೆಯಲ್ಲಿ ಹೊರ ಕಾಣಿಕೆಯನ್ನ ಅಳ್ವೆಕೋಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯಕ್ಕೆ ತರಲಾಗುತ್ತದೆ. ಸಂಜೆ ಏಳು ಗಂಟೆಗೆ ಶ್ರೀ ಮಾರಿಕಾಂಬೆ ಮತ್ತು ಮಾತಂಗಿ ಮೂರ್ತಿಯನ್ನ ದೇವಸ್ಥಾನದ ಸಭಾಭವನದ ಎದುರಿನ ಗದ್ದುಗೆಯಲ್ಲಿ ಪ್ರತಿಷ್ಠಾಪಿಸಿದ ನಂತರ ಧಾರ್ಮಿಕ ಕಾರ್ಯ ನೆರವೇರಲಿದೆ. ಜನವರಿ ಹತ್ತರಂದು ವಿವಿಧ ಧಾರ್ಮಿಕ ಕಾರ್ಯ ನಡೆದು ಮಹಾಮಂಗಳಾರತಿಯ ನಂತರ ಭಕ್ತಾದಿಗಳ ಸೇವೆ ಆರಂಭವಾಗಲಿದೆ. ಚಿತ್ರಾಪುರ ಶ್ರೀಮಠದ ಮಠಾಧೀಶ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿ ಅವರಿಂದ ಶ್ರೀ ದೇವರ ದರ್ಶನ, ಧರ್ಮಸಭೆ ನಡೆಯಲಿದೆ. ಅದೇ ದಿನ ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ ಆಯೋಜಿಸಲಾಗಿದ್ದು, ಸಂಜೆ ಆರು ಗಂಟೆಗೆ ಗೋಕರ್ಣ ಪಾರ್ಥಗಾಳಿ ಮಠಾಧೀಶ ಶ್ರೀ ವಿದ್ಯಾಧೀಶ ಮಹಾಸ್ವಾಮೀಜಿಗಳು ದೇವಸ್ಥಾನಕ್ಕೆ ಆಗಮಿಸಿ ಧರ್ಮಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ರಾತ್ರಿ ಒಂಬತ್ತು ಗಂಟೆಗೆ ಪ್ರಸಿದ್ಧ ಕಲಾವಿದರ ಕೊಡುವಿಕೆಯಿಂದ ಕದಂಬ ಕೌಶಿಕೆ, ಕನಕಾಂಗಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನಗೊಳ್ಳಲಿದೆ. ಜನವರಿ ಹನ್ನೊಂದರಂದು ಸುಪ್ರಭಾತ ಪೂಜೆಯ ನಂತರ ಭಕ್ತರ ಸೇವೆ ಆರಂಭವಾಗಲಿದ್ದು, ಉಜಿರೆಯ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಶ್ರೀ ದೇವರ ದರ್ಶನ ಪಡೆದು ಧರ್ಮಸಭೆ ನಡೆಸಲಿದ್ದಾರೆ. ಸಂಜೆ ಐದು ಗಂಟೆಗೆ ಶ್ರೀ ಮಾರಿಕಾಂಬೆ ಮತ್ತು ಶ್ರೀ ಮಾತಂಗಿ ಮೂರ್ತಿಯ ವಿಸರ್ಜನಾ ಮೆರವಣಿಗೆ ನಡೆಯಲಿದ್ದು, ಚಂಡೆ, ಗೊಂಬೆ ಕುಣಿತ, ವಿವಿಧ ಸ್ತಬ್ಧ ಚಿತ್ರಗಳು ವಿಶೇಷ ಆಕರ್ಷಣೆಯಾಗಲಿವೆ. ರಾತ್ರಿ ಒಂಬತ್ತು ಗಂಟೆ ನಂತರ ವೆಂಕಟಾಪುರ ಹೊಳೆಯಲ್ಲಿ ಮೂರ್ತಿ ವಿಸರ್ಜನಾ ಕಾರ್ಯ ನೆರವೇರಲಿದೆ. ಎರಡು ದಿನಗಳ ಈ ಮಾರಿ ಜಾತ್ರೆಯಲ್ಲಿ ಸರಿಸುಮಾರು ಮೂರು ಲಕ್ಷ ಭಕ್ತರು ಭಾಗವಹಿಸುವ ನಿರೀಕ್ಷೆಯಿದ್ದು, ಮಾರಿ ವಿಸರ್ಜನೆ ಮೆರವಣಿಗೆಯಲ್ಲಿ ಅರವತ್ತರಿಂದ ಎಪ್ಪತ್ತು ಸಾವಿರ ಭಕ್ತರು ಭಾಗವಹಿಸುವ ನಿರೀಕ್ಷೆಯಿದೆ. ಜಾತ್ರೆಯ ಪ್ರಯುಕ್ತ ಶಿರಾಲಿಯಿಂದ ಅಳ್ವೆಕೋಡಿಗೆ ಬರುವ ಭಕ್ತರಿಗೆ ದೇವಸ್ಥಾನದ ವತಿಯಿಂದ ಉಚಿತವಾಗಿ ವಾಹನಗಳನ್ನು ಒದಗಿಸಲಾಗುತ್ತದೆ ಎಂದು ವಿವರಿಸಿದರು.
ಹದಿಮೂರರಲ್ಲಿ ಪ್ರಥಮ ಜಾತ್ರೆ ನಡೆದಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಎರಡನೇ ಜಾತ್ರೆ, ಎರಡು ಸಾವಿರದ ಹದಿನೇಳರಲ್ಲಿ ಮೂರನೇ ಜಾತ್ರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ.
ನಾಲ್ಕನೇ ಜಾತ್ರೆಯನ್ನು ನಾವು ಎಲ್ಲರೂ ಅಮ್ಮನ ಆಶೀರ್ವಾದದಿಂದ, ಎಲ್ಲ ನಮ್ಮ ಗೌರವಾನ್ವಿತರ ಸಹಕಾರದಿಂದ, ಊರು ಜನರ ಸಹಕಾರದಿಂದ ವಿಜೃಂಭಣೆಯ ಜಾತ್ರೆಯನ್ನು ನಾವು ನಡೆಸಿದ್ದೇವೆ. ಅದರ ನಂತರ ಮಧ್ಯದಲ್ಲಿ ಮಹಾಮಾರಿ ಕರೋನಾದಿಂದ ನಮಗೆ ಜಾತ್ರೆ ಮಾಡಲಿಕ್ಕೆ ಆಗಲಿಲ್ಲ. ಕಡೆ ನಂತರ ಹೋದ ವರ್ಷ ನಾವು ದೇವರನ್ನು ಕೇಳಿದ್ವಿ, ಮಾರಿ ಜಾತ್ರೆಯನ್ನ ನಾವು ನಡೆಸಬೇಕು ಹೇಗೆ ಅಂತ. ಇಲ್ಲ, ಎರಡು ವರ್ಷಕ್ಕೊಮ್ಮೆ ಮಾತ್ರ ನಡೆಸಬೇಕು, ಈಗ ನಡೆಸಲಿಕ್ಕಿಲ್ಲ ಅಂತ ಅಮ್ಮನ ಆದೇಶದ ಮೇಲೆ ನಮಗೆ ಮತ್ತೆ ಈ ವರ್ಷ ಮಾರಿ ಜಾತ್ರೆ ಮಾಡಬೇಕು ಅಂತ ಅಮ್ಮನ ಆದೇಶ ಆಗಿದೆ. ಆ ಪ್ರಕಾರದಲ್ಲಿ ಇವತ್ತು ಅಧಿಕೃತವಾಗಿ ನಾವು ಅದನ್ನು ಘೋಷಣೆ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲ ಪತ್ರಿಕಾ ಬಂಧುಗಳನ್ನ, ಪ್ರಿಂಟ್ ಮೀಡಿಯಾದ ಬಂಧುಗಳನ್ನ, ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಅಮ್ಮನವರ ದರ್ಶನ, ಮಾರಿಕಾಂಬೆ ದರ್ಶನ ಮಾಡಿ ಧರ್ಮಸಭೆಯನ್ನು ನಡೆಸ್ತಾರೆ. ಅಮ್ಮ ಧರ್ಮಸಭೆ ಆದ್ಮೇಲೆ ಮಾರಿಕಾಂಬ ದೇವಿಯ ನೈವೇದ್ಯ, ಮಹಾಮಂಗಳಾರತಿ, ಅನ್ನ ಸಂತರ್ಪಣೆ. ನಾವು ಇಷ್ಟು ವರ್ಷ ಏನ್ ಮಾಡ್ತಿದ್ವಿ ಅಂದ್ರೆ ಎರಡು ಎರಡೂವರೆ ಗಂಟೆಗೆ ದೇವರನ್ನ ಇಲ್ಲಿಂದ ಮೆರವಣಿಗೆ ಹೊರಡಿಸ್ತಿದ್ವಿ. ಇವತ್ತು ದೇವರ ಆಶೀರ್ವಾದ ಪಡೆದು ಐದು ಗಂಟೆಗೆ ಸಂಜೆಗೆ ದೇವರನ್ನು ಹೊರಡಿಸುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಐದು ಗಂಟೆಗೆ ಇಟ್ಕೊಂಡು ಆ ಇದು ಮಾರಿಕಾಂಬ ಮೂರ್ತಿ ಮತ್ತು ಮಾತಂಗಿ ಮೂರ್ತಿಯನ್ನ ಮೆರವಣಿಗೆಗೆ ತಕೊಂಡು ಹೋಗುವಾಗ ಚಂಡೆ, ಗೊಂಬೆ ಕುಣಿತ, ಸ್ತಬ್ಧ ಚಿತ್ರ, ಭವ್ಯ ಮೆರವಣಿಗೆ ನಾವು ಮಾಡ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಹನುಮಂತ್ ನಾಯ್ಕ್, ನಾರಾಯಣ್ ದೈಮನೆ, ಅರವಿಂದ ಪೈ, ಬಿಳಿಯಾ ನಾಯ್ಕ್, ದೇವಪ್ಪ ಮೊಗೇರ್, ಯಾದವ್ ಮೊಗೇರ್, ಡಿಎನ್ ಮೊಗೇರ್, ಮಂಜುನಾಥ್ ಕೋಡಿಹಿತ್ಲು, ಮಾದೇವ್ ಮೊಗೇರ್, ಈರಯ್ಯ ಮೊಗೇರ್, ಚಂದ್ರಕಾಂತ್ ಮೊಗೇರ್ ಉಪಸ್ಥಿತರಿದ್ದರು. ಗೋಕರ್ಣದ ಪುರಾಣ ಪ್ರಸಿದ್ಧ ಮಹಾಗಣಪತಿ ದೇವಾಲಯದ ಕಾರ್ತಿಕ ದೀಪೋತ್ಸವ ಜರುಗಿತು. ಗಣೇಶನಿಗೆ ಹೂವಿನ ಅಲಂಕಾರ, ವಿಶೇಷ ಪೂಜೆ ನಡೆಯಿತು. ಒಕ್ಕಲಿಗರ ಜಾನಪದೀಯ ಗುಮಟೆ ಪಾಂಗ್ ಹಾಡು ಭಕ್ತರನ್ನ ಆಕರ್ಷಿಸಿತು. ಮುಂಜಾನೆಯಿಂದ ವಿವಿಧ ದೈವಿಕ ಕಾರ್ಯಕ್ರಮಗಳು, ಸಂಜೆ ದೀಪಾರಾಧನೆ, ಗಣೇಶನಿಗೆ ಹೂವಿನ ಅಲಂಕಾರ, ವಿಶೇಷ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಮಂದಿರವನ್ನ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದ್ದು ಭಕ್ತರನ್ನ ಕಂಗೊಳಿಸಿತು. ಇದರ ಜೊತೆ ಹಾಲಕ್ಕಿ ಒಕ್ಕಲಿಗರ ಜಾನಪದೀಯ ಗುಮಟೆ ಪಾಂಗ್ ಹಾಡು ಭಕ್ತರನ್ನ ಆಕರ್ಷಿಸಿತು. ಮಂದಿರದ ಅರ್ಚಕರು, ಸಿಬ್ಬಂದಿ ವರ್ಗ, ಅಪಾರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ರು. ಉತ್ತರ ಕನ್ನಡ, ಹಾವೇರಿ ಹಾಗೂ ಧಾರವಾಡ ಜಿಲ್ಲೆಗಳ ಸರಹದ್ದಿನಲ್ಲಿರುವ ಮುಂಡಗೋಡ ತಾಲೂಕಿನ ಅತ್ತಿವೇರಿ ಪಕ್ಷಿಧಾಮದಲ್ಲಿ ಈಗ ಹಕ್ಕಿಗಳ ಕಲರವ ಕೇಳಿಬರುತ್ತಿದೆ. ದಟ್ಟ ಕಾನನವೂ ಅಲ್ಲದ ಹಾಗೆಂದು ಕುರುಚಲು ಪ್ರದೇಶವೂ ಎನ್ನಲಾಗದ ಪ್ರದೇಶದಲ್ಲಿ ಅತ್ತಿವೇರಿ ಪಕ್ಷಿಧಾಮವಿದೆ. ವರ್ಷದ ಕೊನೆಯ ಮೂರು ತಿಂಗಳು ಹಾಗೂ ವರ್ಷಾರಂಭದ ಎರಡು ತಿಂಗಳು ಅಂದ್ರೆ ಅಕ್ಟೋಬರ್ ಫೆಬ್ರವರಿ ತಿಂಗಳಲ್ಲಿ ಪಕ್ಷಿ ಪ್ರಿಯರಿಗೆ ವೀಕ್ಷಣೆಗೆ ಉತ್ತಮವಾದ ದಿನಗಳಾಗಿವೆ. ಬೆಳಗಿನ ಏಳು ಗಂಟೆಯ ಒಳಗೆ ಹಾಗೂ ಸಂಜೆಯ ನಂತರ ವಲಸೆ ಹಕ್ಕಿಗಳ ಕಲರವವನ್ನ ಕಣ್ತುಂಬಿಸಿಕೊಳ್ಳುವ ಸೂಕ್ತ ಸಮಯವಾಗಿದೆ.
ಅತ್ತಿವೇರಿ ಪಕ್ಷಿಧಾಮಕ್ಕೆ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಿಂದ ಐವತ್ತರಿಂದ ಅರವತ್ತು ಪ್ರಭೇದಗಳ ಹಕ್ಕಿಗಳು ಬರುತ್ತವೆ. ಕೆಲವು ವಲಸೆ ಹಕ್ಕಿಗಳು ಇಲ್ಲಿಯೇ ಸಂತಾನೋತ್ಪತ್ತಿ ಮಾಡುತ್ತವೆ, ಮತ್ತೆ ಕೆಲವು ಆಹಾರ ಅರಸಿ ಬಂದು ಮರಳುತ್ತವೆ. ಪ್ರತಿ ವರ್ಷ ನವೆಂಬರ್ ಮಧ್ಯಭಾಗದಲ್ಲಿ ವಿವಿಧ ದೇಶಗಳ ವಲಸೆ ಹಕ್ಕಿಗಳು ಬರಲು ಆರಂಭಿಸುತ್ತಿದ್ದವು. ಆದ್ರೆ ಈ ವರ್ಷ ಸತತ ಮಳೆಯಿಂದ ವಲಸೆ ಹಕ್ಕಿಗಳು ಬರುವುದು ವಿಳಂಬವಾಗಿದೆ. ವಲಸೆ ಹಕ್ಕಿಗಳಾದ ನೀಲಿ ರೆಕ್ಕೆಯ ಬಾತು, ಇಂಡಿಯನ್ ಶಾಗ್, ಬ್ರಾಹ್ಮಿಣಿ shelduck, lesser ringed plover, marsh harrier wagtail, garganey, northern pintail ಸೇರಿದಂತೆ ಹಲವು ಹಕ್ಕಿಗಳು ಇಲ್ಲಿಗೆ ಬರುವುದು ಸಾಮಾನ್ಯ. ಕೆಲವೊಮ್ಮೆ ಹವಾಮಾನ ವೈಪರೀತ್ಯದಿಂದಲೂ ವಲಸೆ ಹಕ್ಕಿಗಳು ಬರುವುದು ಏರುಪೇರಾಗುವ ಸಾಧ್ಯತೆ ಇರುತ್ತದೆ. ಆದರೂ ವರ್ಷದಿಂದ ವರ್ಷಕ್ಕೆ ಅತ್ತಿವೇರಿಗೆ ಬರುವ ಅತಿಥಿ ಪಕ್ಷಿಗಳ ಸಂಖ್ಯೆಯಲ್ಲಿ ಹೆಚ್ಚಳವಾಗುತ್ತಿರುವುದನ್ನು ಕಾಣಬಹುದಾಗಿದೆ.
ಅತ್ತಿವೇರಿ ಪಕ್ಷಿಧಾಮ ಅನ್ನೋದು ಎರಡು ಸಾವಿರದ ಇಸ್ವಿದಲ್ಲಿ ಅಧಿಕೃತವಾಗಿ ಬರ್ಡ್ ಸ್ಯಾಂಕ್ಚುರಿ ಅಂತೇಳಿ ಕರ್ನಾಟಕ ಸರ್ಕಾರದಿಂದ ಘೋಷಣೆ ಆಯಿತು. ಸೊ ಆವಾಗಿಂದ ಸುಮಾರು ಒಂದು ಎರಡು ನೂರು ವೆರೈಟೀಸು ಪಕ್ಷಿಗಳು ನಮ್ಮ ಪಕ್ಷಿಧಾಮದಲ್ಲಿ ಬರ್ತಾವೆ. ಸೊ ಅದರಲ್ಲಿ ಪಕ್ಷಿಗಳು ಕೆಲವೊಂದಿಷ್ಟು ಗೂಡು ಕಟ್ಟಿ ಮರಿಗಳನ್ನು ಮಾಡ್ತವೆ. ಅಂಥವು ಯಾವುವು ಅಂತಂದರೆ ಬ್ಲ್ಯಾಕ್ ಹೆಡೆಡ್ ಐಬಿಸ್ ಅಂತೇಳಿ, ಸೊ ಕಾರ್ಮೊರೆಂಟ್ಸ್ ಅಂಥೇಳಿ, ನಂತರ ಸ್ಪೂನ್ ಬಿಲ್ ಅಂಥೇಳಿ, ಕೆಲವೊಂದಿಷ್ಟು ನೆಲದ ಮೇಲೆ ಮೊಟ್ಟೆ ಇಟ್ಟು ಮರಿಗಳನ್ನು ಮಾಡ್ತವೆ. ಅವು ಸ್ಮಾಲ್ ಪ್ರಾಟಿಂಕೋಲ್ ಅಂತೇಳಿ, ರಿವರ್ ಟರ್ನ್ ಅಂಥೇಳಿ, ಆಮೇಲೆ ಬ್ಲ್ಯಾಕ್ ವಿಂಗ್ಡ್ ಸ್ಟಿಲ್ಟ್ ಅಂತೇಳಿ ಒಂದು ಪಕ್ಷಿ ಬರುತ್ತೆ. ಸೊ ಅವು ನೆಲದ ಮೇಲೆ ಮೊಟ್ಟೆ ಇಟ್ಟು ಮರಿಗಳನ್ನಾಗಿ ಮಾಡ್ತವೆ. ಈಗ ಸದ್ಯ ನಮ್ಮಲ್ಲಿ ಪ್ರತಿ ವರ್ಷವೂ ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಪಕ್ಷಿಗಳು ಬಂದು ರೆಸ್ಟಿಂಗನ್ನು ಮಾಡ್ತವೆ. ಅದರಲ್ಲಿ ಕೆಲವೊಂದಿಷ್ಟುಗಳು ಮೊಟ್ಟೆ ಇಟ್ಟು ಮರಿಗಳನ್ನಾಗಿ ಮಾಡ್ತವೆ. ಸೊ ಬೆಸ್ಟ್ ಸೀಸನ್ನು ಪಕ್ಷಿಗಳ ವೀಕ್ಷಣೆಗಾಗಿ ಅಥವಾ ಪಕ್ಷಿಗಳು ಇಲ್ಲಿ ಬರ್ತಕ್ಕಂಥದ್ದಂದರೆ ನವಂಬರ್ದಿಂದ ಫೆಬ್ರವರಿ.
ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಅತ್ತಿವೇರಿ ಪಕ್ಷಿಧಾಮವು ಹುಬ್ಬಳ್ಳಿಯಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹುಬ್ಬಳ್ಳಿ ತಡಸ ಮಾರ್ಗವಾಗಿ ಬಂದು ಮುಂಡಗೋಡ ಹೋಗುವ ಮಾರ್ಗ ಮಧ್ಯೆಯೇ ಬಲಕ್ಕೆ ತಿರುಗಿ ಐದಾರು ಕಿಲೋಮೀಟರ್ ಕ್ರಮಿಸಿದ್ರೆ ಅತ್ತಿವೇರಿ ಪಕ್ಷಿಧಾಮ ಸಿಗುತ್ತದೆ. ಶಿರಸಿಯಿಂದ ಬರುವವರು ಮುಂಡಗೋಡ ತಡಸ ಮಾರ್ಗ ಮಧ್ಯೆ ಎಡಕ್ಕೆ ತಿರುಗಿ ಪ್ರಯಾಣಿಸಬೇಕು. ಅತ್ತಿವೇರಿ ವಲಸೆ ಹಕ್ಕಿಗಳ ಆಗಮನ ಶುರುವಾಗಿದೆ. ಈ ತಿಂಗಳ ಅಂತ್ಯದವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಕ್ಕಿಗಳು ಬರುವ ನಿರೀಕ್ಷೆ ಇದ್ದು, ಸದ್ಯ ಇಪ್ಪತ್ತೈದಕ್ಕೂ ಹೆಚ್ಚು ಪ್ರಭೇದದ ಹಕ್ಕಿಗಳಿವೆ. Black headed ibis, Eurasian spoonbill, river tern, Malabar pied hornbill, cormorants, egrets, Asian open billed stork, oriental darter, pearl heron, grey heron, stout billed duck, Indian grey hornbill, forest ಮತ್ತು white wagtail, marsh harrier, great tit ಸೇರಿದಂತೆ ವಿವಿಧ ಪ್ರಭೇದಗಳ ಹಕ್ಕಿಯನ್ನ ಸದ್ಯ ಅತ್ತಿವೇರಿ ಪಕ್ಷಿಧಾಮದಲ್ಲಿ ಕಾಣಬಹುದಾಗಿದೆ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಆಶ್ರಯದಲ್ಲಿ ದಾಂಡೇಲಿಯ ಕರ್ನಾಟಕ ಸಂಘದ ಪಂಚಗಾನ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಕವಯತ್ರಿ ದೀಪಾಲಿ ಸಾಮಂತರ ಚೊಚ್ಚಲ ಲೇಖನ ಸಂಕಲನ ಚಿಂತನ ಮಂಥನ ಕೃತಿ ಲೋಕಾರ್ಪಣೆಗೊಂಡಿತು.
ಕೃತಿ ಬಿಡುಗಡೆ ಮಾಡಿದ ಹಿರಿಯ ಸಾಹಿತಿ ಮಾಸ್ಕೇರಿ ಎಂಕೆ ನಾಯಕ್, ದೀಪಾಲಿ ಸಾಮಂತರ ಕಗ್ಗದ ಮಾದರಿಯ ಅನೇಕ ಕವನಗಳನ್ನ ನಾನು ಓದಿದ್ದೇನೆ. ಛಂದಸ್ಸಿನ ಚೌಕಟ್ಟಿನಲ್ಲಿ ಬರೆಯುವ ಕಲೆಯನ್ನ ಅವರು ಕರಗತ ಮಾಡಿಕೊಂಡಿದ್ದಾರೆ ಎಂದರು. ಶಿರಸಿಯ ಸಾಹಿತಿಗಳಾದ ಗಣಪತಿ ಭಟ್ ವರ್ಗಾಸರ ಮತ್ತು ಕೃಷ್ಣ ಪದಕಿಯವರು ದೀಪಾಲಿ ಸಾಮಂತರ ಕೃತಿಯ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಹಳಿಯಾಳದ ಉಪನ್ಯಾಸಕ ಶಾಂತಾರಾಮ್ ಚಿಬ್ಬು ಕಲಕರ್ ಕೃತಿಯನ್ನ ಪರಿಚಯಿಸಿದ್ರು. ಅಧ್ಯಕ್ಷತೆ ವಹಿಸಿದ್ದ ವೇದಿಕೆಯ ಜಿಲ್ಲಾಧ್ಯಕ್ಷೆ ಶಿವಲೀಲಾ ಹುಣಸಗಿ, ದೀಪಾಲಿ ಸಾಮಂತರಿಂದ ಇನ್ನೂ ಹೆಚ್ಚೆಚ್ಚು ಕೃತಿಗಳು ಬರುವಂತಾಗಲಿ ಎಂದರು.
ಮನಸ್ಸನ್ನ ಹೇಗೆ ಮುಟ್ಟಿದೆ ಅನ್ನುವಂಥದ್ದನ್ನ ಅರ್ಥೈಸ್ಕೊಳ್ಳೋದು ಯಾವಾಗ ಅಂತಂದ್ರೆ, ಕನ್ನಡವನ್ನ ಪ್ರೀತಿಯಿಂದ ಅಪ್ಪಿಕೊಂಡಾಗ, ಅದನ್ನ ಬಳಸಿಕೊಂಡಾಗ ಹಾಗೂ ಕನ್ನಡದ ಕುರಿತಾಗಿ ಹೆಚ್ಚೆಚ್ಚು ಮಾತನ್ನ ಆಡಿದಾಗ. ಅಂತಹ ಒಂದು ಕನಸು ಕನ್ನಡದ ಕೂಸು. ಹಾಗಾದ್ರೆ ಕನ್ನಡದ ಕೂಸು ಯಾರ ಮನೆಯಲ್ಲಿದೆ ಅನ್ನುವಂಥ ಪ್ರಶ್ನೆ ಬಂದಾಗ, ಕನ್ನಡಿಗನ ಪ್ರತಿಯೊಬ್ಬನ ಮನೆಯಲ್ಲೂ ಕೂಡ ಕನ್ನಡದ ಕೂಸು ಇವತ್ತು ಅಳ್ತಾ ಇದೆ. ಹೇಗೆ ಅಳ್ತಾ ಇದೆ ಅಂತಂದ್ರೆ, ಅಮ್ಮ ಬಂದು ನನ್ನನ್ನ ಮುದ್ದಿಸ್ಲಿ ಅಂತ, ಅಮ್ಮ ಬಂದು ಎದೆ ಹಾಲನ್ನ ನೀಡ್ಲಿ ಅಂತ, ಅಮ್ಮ ಬಂದು ತುತ್ತನ್ನ ಉಣಿಸಿ ಮುದ್ದು ಮಾಡಿ ಮತ್ತೆ ಆ ಮಗುವನ್ನ ಜೋಗುಳ ಹಾಡಿ ಮಲಗಿಸ್ಲಿ ಅಂತ. ಹಾಗೆ ಅಳುವಂತಹ ಕನ್ನಡದ ಕೂಸನ್ನ ಮುದ್ದಿಸುವಂತಹ ಪ್ರಯತ್ನ ಪ್ರತಿಯೊಬ್ಬ ಕನ್ನಡಿಗನ ಮನಸ್ಸಾಗಿರ್ಬೇಕು ಅನ್ನುವಂಥದ್ದೇ ಮುಖ್ಯ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಒಂದು ಭಾವ.
ತಿಳ್ಕೊಳ್ಳಿಕ್ಕಡ್ಡಿಲ್ಲ. ಪಿ ಯು ಸಿ ಹನ್ನೆರಡನೇ ತರಗತಿ ಏನೋ ಎಕ್ಸಾಮ್ ಮುಗಿದು ಮನೆಗೆ ಬಂದೆ. ಆ ದಿನದಿಂದ ನಾನು ಮೊದಲನೆಯ ನನ್ನ ಚುಟುಕನ್ನ ಬರೆದೆ. ಅಂದಿನಿಂದ ಈ ಏನು ನನ್ನ ಬರಹದ ಪಯಣ ಚಾಲು ಆಗಿತ್ತು, ಶುರು ಮಾಡಿಕೊಂಡಿದ್ದೆ. ಅದು ಈ ಮಟ್ಟಕ್ಕೆ ಇಲ್ಲಿ ನಿಮ್ಮೆಲ್ಲರ ಮುಂದೆ ನಾನು ನಿಂತು, ಇಲ್ಲಿ ನನ್ನ ಒಂದು ಕೃತಿ ಈಗಾಗಲೇ ಬಿಡುಗಡೆ ಆಗಿದೆ ಅನಿಸಿದ್ರು ನನಗದು ಆಗಿದೆಯಾ ಅಂತಾನೆ ನನಗೆ ನನಗೆ ಅನಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಒಂದು ನನ್ನ ಸಾಹಿತ್ಯಿಕ ಪಯಣ ಬೆಳೆದು ಬರಲಿಕ್ಕೆ ಮುಖ್ಯವಾಗಿ ಈ ಕೊರೋನಾ ಕಾಲದಲ್ಲಿ ಏನು ನಮಗೆ ಸ್ತಬ್ಧವಾಗಿ ನಿಂತಹ ಒಂದು ಸಮಯ ಇತ್ತಲ್ಲ, ಆ ಸಮಯದಲ್ಲಿ ಈ ಸಾಹಿತ್ಯಿಕ ಬಳಗಗಳು ತುಂಬಾ ಬೆಳ್ಕೊಂಡು, ಆ ವಾಟ್ಸಪ್ ಬಳಗದಲ್ಲಿ ನಾವು ಮೊದಲಾಗಿ ನಾನು ಸೇರ್ಕೊಳ್ಳೇ ಇಲ್ಲ, ನಮ್ಮ ಮಕ್ಕಳು ಬರೀತಿದ್ರು. ಅವರಿಗೆ ನನಗೇನಿದೆ ಅಂದ್ರೆ, ಮುಂಚಿಂದನೂ ಮಕ್ಕಳಿಗೆ ಯಾವ ಅವಕಾಶ ಸಿಗುತ್ತೆ ಆ ಎಲ್ಲ ಅವಕಾಶನ ಗಿಟ್ಟಿಸಿಕೊಳ್ಳುವ ಒಂದು ಇಚ್ಛೆ ಬಹಳ. ಅವರಿಗೆ ನಾನು ಅವಕಾಶ ಕೊಡಬೇಕು, ಅವ್ರು ಮುಂದೆ ಹೋಗ್ಬೇಕು ಅನ್ನೋ ಒಂದು ಮನಸ್ಸಿನ ನನ್ನ ಇಚ್ಛೆಯನ್ನು ಪೂರೈಸಲಿಕ್ಕಾಗಿ ನೀವೇನು ಬರಹ ಬರೀತೀರಾ ಇದನ್ನ ಅಲ್ಲಿ ಬಳಗದಲ್ಲಿ ಸ್ಪರ್ಧೆಯಲ್ಲಿ ಹಾಕಿ ಅಂತ ಮೊದಲು ಈ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸ್ಪರ್ಧೆಯಲ್ಲಿ ನನ್ನ ಅತಿ ಚಿಕ್ಕ ಸಾಹಿತಿ, ಈ ಜಿಲ್ಲೆಯಲ್ಲಿ ಅತಿ ಕಿರಿಯ ಸಾಹಿತಿ, ಪುಸ್ತಕ ಬಿಡುಗಡೆ ಮಾಡಿದ ಕಿರಿಯ ಸಾಹಿತಿ ಅಂತ ಹೆಮ್ಮೆ ಪಡ್ಕೊಂಡ ನಮ್ಮ ಶ್ರದ್ಧಾ ದೀಪಕ್ ಸಾಮಂತ್ ಅವಳೇ ಮೊದಲು ಪಾದಾರ್ಪಣೆ ಮಾಡಿದ್ದು ಈ ಸ್ಪರ್ಧೆಗಳಲ್ಲಿ. ಅವಳ ಕವನದಿಂದಲೇ ಶುರುವಾಗಿದ್ದು. ಅವಳ ಕೃತಿಗೂ ಆ ಸಂಕ ಕವನ ಸಂಕಲನ ಹೆಸರು ಕೊಟ್ಟಿದ್ದಾಳೆ ಅವಳು, ನನ್ನ ಸುಂದರ ಲೋಕ ಅಂತ. ಅದೇ ಕವನನ ಅವಳು ಮೊದಲ ಬಾರಿ ಸ್ಪರ್ಧೆಗೆ ಹಾಕಿದ್ದು.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ದಾಂಡೇಲಿ ಘಟಕ ಇದೇ ವೇಳೆ ಉದ್ಘಾಟನೆಗೊಂಡಿತು. ವೇದಿಕೆಯ ಜಿಲ್ಲಾಧ್ಯಕ್ಷೆ ಶಿವಲೀಲಾ ಹುಣಸಗಿ ಆಯ್ಕೆಗೊಂಡ ನೂತನ ಪದಾಧಿಕಾರಿಗಳಿಗೆ ಕನ್ನಡದ ಶಾಲು ಹೊದಿಸಿ ಕನ್ನಡ ಪುಸ್ತಕ ಮತ್ತು ಹೂಗುಚ್ಛ ನೀಡಿ ಬರಮಾಡಿಕೊಂಡ್ರು. ತಾಲೂಕಾಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ಕವಯತ್ರಿ ದೀಪಾಲಿ ಸಾಮಂತರನ್ನ ಜಿಲ್ಲಾ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯಿಂದ ಸನ್ಮಾನಿಸಿದ್ರು. ಉಪಾಧ್ಯಕ್ಷರುಗಳಾದ ನಾಗೇಶ್ ನಾಯ್ಕ್, ವೆಂಕಮ್ಮ ಡಿ ಗಾಂವ್ಕರ್, ಕೋಶಾಧ್ಯಕ್ಷರಾಗಿ ಆನಂದ್ ಜಿಎನ್, ಕಾರ್ಯದರ್ಶಿಯಾಗಿ ಗಿರೀಶ್ ಶಿರೋಡ್ಕರ್, ಸಹ ಕಾರ್ಯದರ್ಶಿಗಳಾಗಿ ಪದ್ಮಶ್ರೀ ಜೈನ್, ಒಲವಿನ್ ನರೋನಾ, ಪ್ರಮೋದ್ ನಾಯ್ಕ್, ಪ್ರಕಾಶ್ ಮಾರಿಹಾಳ, ಜಂಟಿ ಕಾರ್ಯದರ್ಶಿಯಾಗಿ ಜ್ಯೋತಿ ಹೆಗಡೆ, ಮಹಿಳಾ ಕಾರ್ಯದರ್ಶಿಯಾಗಿ ಕಾವ್ಯ ಭಟ್, ಪತ್ರಿಕಾ ಕಾರ್ಯದರ್ಶಿಯಾಗಿ ರಾಜೇಶ್ ತಳೇಕರ್, ಸಂಘಟನಾ ಕಾರ್ಯದರ್ಶಿಯಾಗಿ ಕಿಶೋರ್ ಸಾಂಗ್ಲಿಕರ್ ಹಾಗೂ ಶಂಕರ್ ಕಿಲ್ಲೇಕರ್ ಮತ್ತು ಸಾಕ್ಷಿ ಸಾಮಂತ್ ಅವರು ಸಂಚಾಲಕರುಗಳಾಗಿ ಪದಗ್ರಹಣ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾವ್ಯ ಭಟ್, ಸಾಕ್ಷಿ ಸಾಮಂತ್, ಪದ್ಮಶ್ರೀ ಜೈನ್ ಉಪಸ್ಥಿತರಿದ್ದರು. ಭಾರತಿ ನೃತ್ಯಕಲಾ ಕೇಂದ್ರ ತಂಡದ ಮಕ್ಕಳಿಂದ ನೃತ್ಯ ಪ್ರದರ್ಶನ ನಡೆಯಿತು.
Rajalakshmi Jewelers, Gold Jewelry nine one six B I S Hallmark, Natural Diamond Jewelry, Natural Gemstones. Akarsha Fashion Jewelry, Silver Jewelry and Articles, Purity ninety-two point five and hundred percent, one gram and imitation jewelry. Get luxury and premium jewelry only at Rajalakshmi Jewelers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.